ಇಂದು Kerala ದ Pramadam Stadiumನಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ helicopter landing ವೇಳೆ ಒಂದು ಘಟನೆ ನಡೆದಿದೆ. ರಾಷ್ಟ್ರಪತಿ ಅವರು ತಮ್ಮ ಅಧಿಕೃತ ರಾಜ್ಯ ಪ್ರವಾಸದ ಭಾಗವಾಗಿ Kerala ಕ್ಕೆ ಭೇಟಿ ನೀಡಿದ್ರು. ಅವರು ಕಾರ್ಯಕ್ರಮಕ್ಕೆ ಭಾಗವಹಿಸಲು ಹೆಲಿಕಾಪ್ಟರ್ ಮೂಲಕ ಸ್ಟೇಡಿಯಂಗೆ ಆಗಮಿಸಿದಾಗ ಹೆಲಿಪ್ಯಾಡ್ನ ಒಂದು ಭಾಗ ಆಕಸ್ಮಿಕವಾಗಿ ಕುಸಿದು ಬಿದ್ದು ಎಲ್ಲರಿಗೂ ಆತಂಕ ಮೂಡಿಸಿತ್ತು. ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ ರಾಷ್ಟ್ರಪತಿಯ ಹೆಲಿಕಾಪ್ಟರ್ ಸ್ಟೇಡಿಯಂನ ಮಧ್ಯಭಾಗದಲ್ಲಿ ಇಳಿಯುತ್ತಿದ್ದಂತೆ ಈ ದೃಶ್ಯ ಕಂಡುಬಂತು. ಹೊಸದಾಗಿ ನಿರ್ಮಿಸಲಾದ ಹೆಲಿಪ್ಯಾಡ್ನ ಕಾಂಕ್ರೀಟ್ ನೆಲ ಹಠಾತ್ ಕೆಳಗೆ ಕುಸಿದು ಬಿದ್ದಿತ್ತು. ಇದರಿಂದ ಹೆಲಿಕಾಪ್ಟರ್ನ ಒಂದು ಭಾಗ ಸ್ವಲ್ಪ ವಾಲಿತ್ತು. ಕ್ಷಣ ಮಾತ್ರದಲ್ಲಿ ಎಲ್ಲ ಅಧಿಕಾರಿಗಳು, ಭದ್ರತಾ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಆತಂಕಗೊಂಡ್ರು. ಆದ್ರೆ ಅದೃಷ್ಟವಶಾತ್ ದೊಡ್ಡ ಅಪಘಾತ ಸಂಭವಿಸಿಲ್ಲ. ಅಲ್ಲಿ ಹಾಜರಿದ್ದ ಪೊಲೀಸ್ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ತಕ್ಷಣ ಸ್ಪಂದಿಸಿದ್ರು. ಅವರು ಸಡನ್ ಹೆಲಿಕಾಪ್ಟರ್ನ ಸುತ್ತ ಭದ್ರ ವಲಯ ನಿರ್ಮಿಸಿದ್ರು ಮತ್ತು ಹೆಲಿಕಾಪ್ಟರ್ನ ಹಿಂಬದಿ ಭಾಗವನ್ನ ಎಚ್ಚರಿಕೆಯಿಂದ ತಳ್ಳಿಕೊಂಡು ಕುಸಿದ ಪ್ರದೇಶದಿಂದ ಸ್ವಲ್ಪ ದೂರ ಸರಿಸಿದ್ರು. ಹೀಗೆ ಮಾಡಿರೋದ್ರಿಂದ ರಾಷ್ಟ್ರಪತಿಗೆ ಮತ್ತು ಸಿಬ್ಬಂದಿಗೆ ಯಾವ ಸಮಸ್ಯೆಯೂ ಆಗಿಲ್ಲ. ಈ ಘಟನೆಯ ನಂತರ ಅಧಿಕಾರಿಗಳು ತಕ್ಷಣ ತನಿಖೆ ಪ್ರಾರಂಭಿಸಿದ್ರು. ಪ್ರಾಥಮಿಕ ವರದಿಗಳ ಪ್ರಕಾರ Pramadam Stadiumನಲ್ಲಿ ನಿರ್ಮಿಸಲಾದ ಹೆಲಿಪ್ಯಾಡ್ ಹೊಸದಾಗಿದ್ದು ಅದು ಸಂಪೂರ್ಣವಾಗಿ ಗಟ್ಟಿಯಾಗುವ ಮುನ್ನವೇ ಬಳಸಲ್ಪಟ್ಟಿತು. ಮೂಲವಾಗಿ ರಾಷ್ಟ್ರಪತಿಯ ಹೆಲಿಕಾಪ್ಟರ್ ನೀಲಿಕಲ್ ಹೆಲಿಪ್ಯಾಡ್ನಲ್ಲಿ ಇಳಿಯಬೇಕಿತ್ತು. ಆದ್ರೆ ಹವಾಮಾನ ಸರಿ ಇಲ್ಲದ ಕಾರಣದಿಂದ ತುರ್ತಾಗಿ ಸ್ಥಳ ಬದಲಾಯಿಸಿ Pramadam Stadiumನ ಆಯ್ಕೆ ಮಾಡಲಾಯಿತು. ಸಮಯದ ಕೊರತೆಯಿಂದ ನಿರ್ಮಾಣದ ಗುಣಮಟ್ಟ ಪರೀಕ್ಷಿಸಲ್ಪಡದೆ ಲ್ಯಾಂಡ್ ಮಾಡಲಾಯಿತು. ಈ ಘಟನೆ ಸಾಮಾಜಿಕ ಮಾಧ್ಯಮಗಳಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯಿತು. ಜನರು ಅಧಿಕಾರಿಗಳ ಅಸಡ್ಡೆಯ ಕ್ರಮವನ್ನ ಟೀಕಿಸಿದ್ದಾರೆ. ರಾಷ್ಟ್ರಪತಿಯ ಹೆಲಿಕಾಪ್ಟರ್ ಇಳಿಯುವ ಸ್ಥಳವೇ ಸುರಕ್ಷಿತವಿಲ್ಲದಿದ್ರೆ ಸಾಮಾನ್ಯ ಜನರ ಭದ್ರತೆ ಹೇಗಿರಬಹುದು ಎಂದು ಹಲವರು ಪ್ರಶ್ನಿಸಿದ್ರು. ಆದ್ರೆ ಅನೇಕರು ಸ್ಥಳೀಯ ಪೊಲೀಸರ ಧೈರ್ಯ ಮತ್ತು ತಕ್ಷಣದ ಸ್ಪಂದನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು.